ಅಮ್ಮ, ಅಮ್ಮ, ನೋಡೆ, ಆ ಹೇಮ ನನಗೆ ಆಟ ಸಾಮಾನು ಕೊಡಲ್ಲ ಅಂತ ಹೊಡಿತಾಳೆ ಅಮ್ಮ.
ನೋಡು ಶ್ರೀಶಾ, ಸುಮ್ಮನೆ ಹೋಗ್ಬಿಡು. ನನ್ನ ತಲೆ ಕೆಡ್ಸಿದ್ರೆ ಎರಡು ಕೊಟ್ಟು ಕಳಿಸ್ತೀನಿ. ನನ್ಗೀಗಲೇ ತಲೆ ಕೆಟ್ಟು ಕೂತದೆ, ಇವಳಿಗೆ ಆಟ ಸಾಮಾನಂತೆ. ಯಾಕೆ ಬಂದೆ ಇಲ್ಲಿಗೆ? ಓಕೆ.
ಬೈತ್ಯಾ? ಇರು, ಅಪ್ಪ ಬರ್ಲಿ, ಹೇಳ್ತೀನಿ ನಿಂಗೆ. ಆ ಹೇಮಂಗ್ ಬೈ ಅಂದ್ರೆ ನಂಗೆ ಬೈತೀಯಾ?
ಏ, ಸುಮ್ಮನೆ ಆಡ್ಕೊ ಹೋಗು, ಇಲ್ಲಾಂದ್ರೆ ಸುಮ್ಮನೆ ಬಿತ್ಕೋ. ತಲೆ ತಿಂತಾಳೆ. ನಿನ್ನ ಫಸ್ಟು ಸ್ಕೂಲ್ ಕಳಿಸ್ಬೇಕು. ಮನೇಲಿದ್ದು ಜಾಸ್ತಿ ಆಗದ್ ನಿಂದು. ಹೋಗೆ, ಎಲ್ಲದ್ಲೇಮ?
ನೀನ್ಯಾಕೆ ಅಮ್ಮ ಹಿಂಗಾಡ್ತಿದ್ಯಾ?
ಏಯ್ ಪುಟ್ಟಿ, ಇಲ್ಲಿ ಬಂದ್ಬಿಟ್ಟಾ? ಅಕ್ಕ ನೋಡು, ನೀನು ನೋಡ್ಕೊಂಡ ನಾನು ಎತ್ಕೊಂಡಿದ್ರೆ ಆ ತೆಂಗಿನ ಮರ ಬಿದ್ದಿರೋ ಮೊಟ್ಟೆಗಳೆಲ್ಲ ಎತ್ಕೊಳಕ್ ಹೋಯ್ತಾಳೆ. ಬೇಡ ಕಣು ಅಂತ ಕೈ ಕಿತ್ರೆ ನಂಗೆ ಹೊಡೆದ್ಬಿಟ್ಟು ಓಡ್ ಬಂದ್ಲು.
ಏಯ್, ಸುಳ್ಳು ಹೇಳ್ತೀಯಾ? ಯಾಕೆ ನನ್ನ ಆಟ ಸಾಮಾನು ಕಡಿಯೋದು? ಹೊಡಿತೀನಿ ನೋಡ್ ನಿಂಗೆ.
ನೋಡಕ್ಕ, ಹಿಂಗೆ ಆಟ ಮಾಡ್ತಾವಳೆ. ಶ್ರೀಶಾ, ಕೊಡ್ತೀನಿ ಅದೇ ಈಗ. ದೊಡ್ಡವ್ರಿಗೆ ಹೊಡಿತೀನಿ ಅಂತೀನಿ. ಆ ತೆಂಗಿನ ಮರದ್ದು ಮೊಟ್ಟೆಯಲ್ಲಿ ನಿನ್ಗೆ ಆಟ ಸಾಮಾನೇನಿ? ಮನೇಲಿ ಬಿದ್ದಿಲ್ವ ಆಟ ಸಾಮಾನು? ಕುತ್ಕೊಂಡು ಆಡೋಕ್ಕಾಗಲ್ವಾ? ಅವತಾರದವಳು. ಬಿತ್ಕ ಬಾ ನೀನು. ಏಮ್ಮ, ಹೋಗೆ ನೀನು.
ಏ, ಹೇಮ, ಎಲ್ಲೂ ಹೋಗ್ಬೇಡ, ಇಲ್ಲೇ ಇರು. ಹೋದ್ರೆ ನೋಡು, ಅಪ್ಪಂಗೆ ಹೇಳ್ತೀನಿ.
ಶ್ರೀಶಾ, ಆಟ ಜಾಸ್ತಿ ಮಾಡ್ತಿದ್ಯಾ? ಅವಳ ಜೊತೆಗೆ ಆಡಕ್ಕೂ ಆಗಲ್ಲ, ಅವಳನ್ನ ಮನೆಗೂ ಕಳಿಸ್ಬಾರ್ದ? ಸುಮ್ಮನೆ ಬಿತ್ಕೋ. ಇಲ್ಲ ಇಲ್ಲ, ಆಟ ಸಾಮಾನವಲ್ಲ ಡ್ರಾಯರಲ್ಲಿ ತಕ್ಕೊಂಡು ಆಡ್ಕೊಂಡು ಕುತ್ಕ.
ಅದೆಲ್ಲ ಬೇಡ, ಅದೆಲ್ಲ ಹಳೇದು, ನೀನೇ ಆಡ್ಕೊ. ನಾನು ಅಪ್ಪಂಗೆ ಹೇಳಿ ಹೊಸ ತಗೋತೀನಿ. ಏ ಹೇಮ, ಬಾರೆ, ನನ್ ಜೊತೆ ಆಟ ಆಡು.
ಹೊಡಿತೀನಿ ಶ್ರೀಶಾ, ದೊಡ್ಡವ್ರಿಗೆ ಹಂಗೆ ಅನ್ಬಾರ್ದು. ಅಕ್ಕ ನೋಡೋಣ.
ಹೇಮ ಅಕ್ಕ, ಬಾ, ನನ್ ಜೊತೆ ಆಟ ಆಡು. ಇಲ್ಲಾಂದ್ರೆ ಹೊಡಿತೀನಿ ನೋಡು.
ಹಾ, ನೀನು ಹಂಗೆ ಬೈತಿ, ನಾನು ಆಟ ಆಡಕ್ಕಿಲ್ಲ, ಹೋಗು.
ಬರಕಿಲ್ವೇನಿ?
ಶ್ರೀಶಾ, ತಿರ್ಗಾ ಹೋಗೇ ಬಾರೆ ಅಂತ ದೊಡ್ಡವ್ರು ನಂತಿದ್ರೆ ನೋಡಿ ಈಗ ಮತ್ತೆ.
ನಾನು ಅಂದಿದ್ದು ಹೇಮಂಗೆ, ದೊಡ್ಡವ್ರಿಗಲ್ಲ.
ಹೋಲಿ ಬಿಡಕ್ಕ, ಏನೋ ಚಿಕ್ಕ ಹುಡುಗಿ, ಯಾಕಕ್ಕ ಒಂಥರ ಇದ್ದಿ? ಏನೋ ಕೆಲ್ಸಿತ್ತ, ಮಾಡ್ಕೊಡ್ಲಿ? ಏ, ಏನಿಲ್ಲ ಅಮ್ಮ, ನೀನು ಅವಳನ್ನ ಆಟ ಆಡ್ಸು. ಅವಳು ನನ್ನ ತಲೆ ತಿಂದಿರೋದ್ರೆ ನನ್ನ ಕೆಲಸ ಎಲ್ಲ ನಾನು ಮಾಡ್ಕೋತೀನಿ. ಹಂಗೆ ಮನೆ ಕಡೆ ಯಾರಾರ ಬಂದರೆ ಒಂಚೂರು ನೋಡ್ಕೋ. ನಿಮ್ಮ ಅಪ್ಪಾಜಿ ಬತ್ತೆ? ಇಲ್ಲ ಕಣಕ್ಕ, ನಮ್ಮ ಅಪ್ಪಾಜಿನ ಬಂದಿಲ್ಲ. ನನ್ನ ತಮ್ಮದಿರಿ ಸ್ಕೂಲಿಂದ ಬಂದವ್ರೆ, ಅವ್ರು ಆಡ್ಕತ್ತವ್ರು ಆಚೆ ಕಡೆ. ಅವ್ರು ನೋಡ್ಕೋತಾರೆ ಬಿಡು. ನಮ್ಮ ಮನೆ ಕಡೆ ನಿಮ್ಮ ಮನೆ ಕಡೆ ಎರಡೂ ಹೇಳಿವ್ನಿ. ಅಪ್ಪಾಜಿ ಹೇಳೋದ ಯಾರು ಬಂದರೆ ಹುಷಾರು ಅಂತ. ಅದಕ್ಕೆ ನಾನು ಪುಟ್ಟಿನ ಆಟ ಆಡಿಸ್ತಿರ್ತೀನಿ. ಅದು ಅಲ್ಲದೆ ಭೀಮಾ ಸೋಮನುವೆ ನಿಮ್ಮ ತೋಟದಾಗೆ ಬಿಟ್ಟಿದೀವಿ, ಎರಡು ತಿರ್ಗಾಡ್ತವೆ. ನೀನು ನೆದಾರ ಬಿಡ್ಬೇಡ ಕಡಿಕ, ನೀನು ಒಳಗೆ ಕೆಲಸ ಮಾಡ್ಕೊ, ನಾವು ಆಚೆಲಿದ್ದೇವೆ ಎಲ್ಲರೂ. ಇನ್ನೇನು ನಮ್ಮ ಅವನು ಬರ್ತಾಳೆ. ಸರಿ, ಆಯಿತು. ನಾನು ನಿನ್ಗೆ ಏನಾರ ತಿಂಡಿ ಕೊಡ್ತೀನಿ ಆಮೇಲೆ. ಇವಳನ್ನ ಎತ್ಕೊಂಡೋಗಿ ಆಟಾಡ್ಸು.
ಹೋಗೋಣ, ಅಮ್ಮ ನಿಂಗೆ ತಿಂಡಿ ಕೊಡ್ತಾಳೆ, ಬಾ.
ಅಮ್ಮ, ಈಗಲೇ ಕೊಡೆ ತಿಂಡಿ, ನಂಗೂ ಕೊಡೆ ತಿಂಡಿ.
ತಿಂಡಿ ಬೇಕಾ ತಿಂಡಿ ನಿನ್ಗೆ? ಹೇಳಿದ್ದಷ್ಟು ಕೇಳಕ್ಕಾಗಲ್ಲ. ಮನಿಕಂದ್ರೆ ಮನಿ ಕಳ್ದಿರ, ಅವಳ ಜೊತೆ ಕಿತ್ತಾಡ್ಕೊಂಡು ತಿಂಡಿ ಇದ್ದೆ ತಿಂಡಿ. ಊಟ ಹಾಕ್ರೆ ಮಾಡೋಕ್ಕಾಗಲ್ಲ. ಕೊಡ್ತೀನಿ ನೋಡಿ ಈಗ ನಾಲ್ಕು. ಯಾಕೆ ಯಾಕೆ ಹೊಡಿಬೇಡ, ಈ ಪಾಪ ಚಿಕ್ಕ ಹುಡುಗಿ, ನಾ ಎತ್ಕೊಂಡು ಸಮಾಧಾನ ಮಾಡ್ತೀನಿ, ಸುಮ್ಕಿರು. ಬಾರವ ಪುಟ್ಟಿ, ಆಟ ಮಾಡ್ಬಾರ್ದು, ಅಮ್ಮನ ಕೋಪ ಬಂದಿದೆ.
ಬಿಡೆ, ನಮ್ಮಪ್ಪ ಬರ್ಲಿ, ಹೇಳ್ತೀನಿ ನಿಂಗೆ, ಅವಳಿಗೆ, ಅಮ್ಮಂಗೆ, ಇಬ್ರಿಗೂ ಹೇಳ್ತೀನಿ.
ಹೌದಾ? ಇರು, ಈಗ ಬರೆ ಹಾಕ್ರೆ ನಿಮ್ಮಪ್ಪ ಬಂದಾಗ ಹೇಳುವಂತೆ ಇರು. ಹೌದಾ? ನೋಡು ನೋಡು, ಅವು ಸಿಟ್ಟು ಬಂದ್ಬಿಟ್ಟಿದೆ ಪಾಪ.
ಈ ಮಕ್ಕಳಂತೂ ಏನಾರು ತಲೆಕೆಟ್ಟಾಗ್ಲೇ ತಲೆ ಕೆಡ್ಸಕ್ ಬರ್ತವೆ. ಸಂಶಿ ಶ್ರೀಶ ಬತ್ತಾ ಬತ್ತಾ ತೀಟೆ ಬನ್ನಿ ಆಯ್ತಾವಳೆ. ಇವಳನ್ನ ಫಸ್ಟ್ ಸ್ಕೂಲ್ಗೆ ಹಾಕ್ಬೇಕು. ಇವ್ರದ್ದು ಇದೇನೋ ರಾಮಾಯಣಗಳು ಮುಗಿಸ್ಕೊಂಡಿದ ತಕ್ಷಣ ಒಳ್ಳೆ ಕಾನ್ವೆಂಟ್ ನೋಡಿ ಸೇರಿಸ್ಬಿಡ್ಬೇಕು ಇವಳನ್ನ. ಮನೇಲೇ ಇದ್ದರೆ ತಲೆ ಕೆಡಿಸ್ತಾಳೆ. ನಾನಿರೋ ಬೈದಲ್ಲಿ ಇವಳು ನೋಡ್ಕೊಳಕ್ಕೆ ಏನು ಮಾಡೋದು? ಅದು ಹೆಂಗಾರ ಇರಲಿ. ಈ ಹಾಳಾದವನಿಗೆ ನಮ್ಮನೆ ಅಡ್ರೆಸ್ ಯಾರು ಕೊಟ್ಟರು? ಇವನು ಯಾಕೆ ಇಲ್ಲಿಗೆ ಬಂದವನೇ? ಈಗ ಇವನು ಯಾಕೆ ಇವ್ರನ್ನ ಮಾತಾಡಿಸ್ಬೇಕು ಅಂತ ಅವನೇ? ಈಗ ಇವ್ರಿಗೇನಾರ ಹಳೆ ವಿಷಯ ಎಲ್ಲ ಹೇಳಕ್ಕ? ಹೌದು, ನಾನು ಯಾಕೆ ಇಷ್ಟೊಂದು ಭಯ ಪಡ್ತೀನಿ? ಅದು ಅಲ್ಲೇಯ, ನಾನೇ ಅವ್ರಿಗೆ ಮದುವೆ ಆದ ಹೊಸದ್ರಲ್ಲೇ ಈ ವಿಷಯ ಎಲ್ಲ ಹೇಳಿದ್ದೆ. ಅವರು ಏನೂ ಆಗೋಕ್ಕಿಲ್ಲ ಬಿಡು ಅಂತ ಅಂದಿದ್ರು. ಆದರೆ ಅವತ್ತಿವರು ಕುಡ್ದಿದ್ರು. ಈಗ ಹೆಂಗೆ, ಏನು ಮಾಡಲಿ ನಾನು? ಇವ್ರೇನಾರ ಅದನ್ನ ಮರ್ತ್ಬಿಟ್ರ ಅಥವಾ? ಅಯ್ಯೋ ದೇವ್ರೇ, ನೆಟ್ಗಿದ್ದ ಸಂಸಾರದಾಗೆ ತಿರ್ಗಾ ಇವ್ನ ಯಾಕಪ್ಪ ಕರ್ಕ ಬಂದೆ? ಈಗ ನಾನೇನಪ್ಪ ಮಾಡಲಿ? ಈ ವಿಷಯನ ಪ್ರಶಾಂತ ನಂಗೆ ಹೇಳ. ಅಪ್ಪಾಜಿಗೆ ಹೇಳಿದ್ರೆ ಪಾಪ ಅಪ್ಪಾಜಿ ಕೈಲಿ ಏನು ಮಾಡೋಕ್ಕದತ್ತು, ಕೊರಗ್ತಾರೆ, ಟೆನ್ಷನ್ ಮಾಡ್ಕೋತಾರೆ, ಬೇಡ. ಪ್ರಶಾಂತ್ ಅಣ್ಣಂಗೆ ಹೇಳ. ಪ್ರಶಾಂತ್ ಅಣ್ಣ ಈಗ ಮುಂಚಿನಂಗಿಲ್ಲ, ಏನು ಮಾಡ್ತಾನೋ ಏನೋ. ನನಗೇನು ಹೇಳ್ಬೇಡ ಅಂದ್ಬಿಟ್ರೆ ಅಯ್ಯೋ ದೇವ್ರೇ, ಏನು ಮಾಡಲಿ ನಾನು? ಇಲ್ಲ, ಅವನ ಆ ಸಂಕ್ರ ಬಂದು ಇವ್ರ ಹತ್ರ ವಿಷಯ ಹೇಳೋ ಮುಂಚೆ ನಾನೇ ಇರೋ ವಿಷಯ ಹೇಳ್ಬಿಡ್ಲ ಇನ್ನೊಂದು ಕಿತ? ಇವ್ರನ್ನ ಸಿಟ್ಕಿಟ್ ಮಾಡ್ಕೊಬಿಟ್ರೆ ಆಮ್ಯಾಗ ನಾನು ನನ್ನ ಮಗನ ಹೋಗು ಅಂದರೆ, ಇಲ್ಲ ಮಗ ಕಿತ್ಕೊಂಡು ನಾನು ಬೇಡ ಅಂದರೆ, ಅಯ್ಯೋ ಏನು ಮಾಡಲಿ, ನನ್ನ ತಲೆ ಕೆಟ್ಟೋದಲ್ಲ. ದೇವ್ರೇ, ಯಾಕೆ ಹಿಂಗಾಯ್ತಾ ಅದೇ ನನ್ನ ಜೀವನದಾಗೆ? ನಾನು ನೆಮ್ಮದಿಯಾಗಿದ್ದೆ. ಅವನು ಯಾವತ್ತೂ ನನ್ನ ಪಾಲಕ್ಕೆ ಸತ್ತೋದ ಅಂತ ತಿಳ್ಕೊಂಡೆ. ಈಗ ನೋಡಿದ್ರೆ ಇದೇನಪ್ಪ ದೇವ್ದಂಗೆ ಬಂದು ಇದ್ರ ನಿಂತ್ಕೊಬಿಟ್ಟ. ಈಗ ಯಾರ ಹತ್ರ ಹೇಳ್ಕೊಳ್ಳಿ ನಾನು? ಹ್ಞೂ, ಮುರಳಿ ಕುಟೆ ಹೆಂಗಾರ ಮಾಡೋ, ಬಾಯಿ ಮುಚ್ಚು ಅಂತ ಮುರಳಿ ಕೇಳ್ಕೊಳ್ಳ. ಮುರಳಿ ಮುರಳಿ ಗೊತ್ತಾದ್ರೆ ಇವ್ರು ಗೊತ್ತಾಗ್ದಿ. ಅಯ್ಯಯ್ಯೋ, ಮುರಳಿ ಆಮೇಲೆ ಏನಾರು ಇವ್ರಿಗೆ ಹೇಳ್ಬಿಟ್ರಿ ಅಷ್ಟೇ, ನಾನು ಬಿಡೋಕ್ಕಿಲ್ಲ. ಇಲ್ಲ ಇಲ್ಲ, ಮುರಳಿಗೂ ಹೇಳ್ಬಾರ್ದು ಈ ವಿಷಯ. ಅಯ್ಯೋ ದೇವ್ರೇ, ಈಗ ನಾನೇನು ಮಾಡೋಣ? ಯಾವುದಕ್ಕೂ ಒಂದ್ಕಿತ ಪ್ರಶಾಂತಣ್ಣನ ಹತ್ರ ಹೇಳ್ತೀನಿ. ಅವನೇನಾರು ಇದಕ್ಕೆಲ್ಲ ಒಪ್ಕೊಂಡು ಸರಿ ಮಾಡ್ತೀನಿ ಅಂದರೆ ಸರಿ, ಸರಿ ಹೋಗಲಿಲ್ಲ ಅಂದರೆ ಬೇರೆ ದಾರಿ ಹುಡ್ಕಿದ್ರಾಯ್ತು ಅಷ್ಟೇ. ಅಲ್ಲ ಸಸಿ, ನೀನು ಸತೀಶನ ಇಷ್ಟೇ ಅರ್ಥ ಮಾಡ್ಕೊಂಡಿರೋದು. ಸತೀಶ ಇಂಥ ವಿಷಯ ಕೇಳ್ಬಿಟ್ಟು ಅದು ಯಾವತ್ತೋ ನಿಂದಾಗದೇ ತಪ್ಪೋ ಏನೋ ಅದಾಗೋಗಿರೋದಕ್ಕೆ ಇವಾಗ ನಿಂಗೆ ಶಿಕ್ಷೆ ಕೊಡ್ತಾನೆ ಅನ್ನಿಸ್ತದ? ಇಷ್ಟೊಂದು ನಿನ್ನನ್ನು ಪ್ರೀತಿ ನೋಡ್ಕೊಳ್ಳೋ ನೀನು ಸತೀಶ ನಿನ್ನನ್ನು ನಾಲ್ಕು ಚಂದ ಎದುರುಗಡೆ ನಗೆಪಟ್ಲು ಮಾಡ್ತಾನ? ಇಲ್ಲ ಇಲ್ಲ, ನನ್ನ ಗಂಡ ಹಂಗೆ ಮಾಡೋಕ್ಕಿಲ್ಲ. ಆದ್ರೂ ಇಂಥ ಇಸಿದಾಗೆ ಹೆಂಗೆ ನಡ್ಕೋತಾರೋ ಏನೋ ಗೊತ್ತಾಯ್ತಿಲ್ವಲ್ಲಪ್ಪ. ಅಯ್ಯೋ, ನೀವೇ ಹಂಗ ಮಾಡೋದು? ಹಿಂದಿಂದ ಬಂದು ಮಾತಾಡೋಕ್ಕಾಗಕ್ಕಿಲ್ವೇ ನಿಮಗೆ? ಎಷ್ಟು ಎದುರೋದೆ ನನ್ಗೆ ಗೊತ್ತೇ? ಅಯ್ಯ ಅಯ್ಯ ಎಂಡ್ರೆ, ಯಾಕೆ ಹಿಂಗೆ ಸಿಟ್ಟು ಮಾಡ್ಕೊತಿದ್ದೀಯೆ? ನಾನು ನಿನ್ ಗಂಡ, ನಾನು ಮುಟ್ಟರೆ ಇದ್ಯಾಕೆ ಹಿಂಗೆ ಮಾವು ಬಿದ್ದೊಳಗೆ ಬೆಚ್ಚ ಬೀಳ್ತಿದ್ಯಲ್ಲ? ನಮ್ಮನೆ ಒಳಗೆ, ನಮ್ಮ ರೂಮ್ ಒಳಗೆ ನನ್ನನ್ನು ಬಿಟ್ಟು ಇನ್ಯಾರು ಬಂದಾರು? ನೀನೊಳ್ಳೆ ಸರಿ ಹೋಯ್ತು. ಅದ್ಯಾಕಷ್ಟು ಎದ್ರುಕೊಂಡೆ? ನಾನೇನೋ ನನ್ನ ಹೆಂಡ್ರು ಗಾಢವಾಗಿ ಯೋಚನೆ ಮಾಡ್ತಾಳಲ್ಲ, ನನ್ನ ಗಂಡ ಹೆಂಗ್ ಬರ್ಬೋದು ಅಂತ ಏನಾರು ಯೋಚನೆ ಮಾಡ್ತಾಳೇನೋ ಅಂತ ಮೆಲ್ಲಗೆ ಬಂದು ಭುಜಕ್ಕೆ ಹಾಕ್ರೆ ನೀನು ನೋಡಿದ್ರೆ ಹಾವಿದ್ದವಳಂಗೆ ಹಾರಾಡ್ತಿದ್ಯಲ್ಲ. ಅದು ನಾನು ಏನೋ ಯೋಚನೆ ಮಾಡ್ಕೊಂಡು ನಿಂತಿದ್ದೆ, ನೀವು ಹಿಂದಿಂದ ಬಂದು ಕೈ ಹಾಕಿರಲ್ಲ, ಅದಕ್ಕೆ ಓಸಿ ಗಾಬರಿ ಆಗೋದೆ. ಸರಿ ಕುತ್ಕೊಳ್ಳಿ. ಹೋಗಿದ ಕೆಲಸ ಏನಾಯ್ತು? ತಾಳ್ಮೆ ಏನ್ರೆ ತಾಳ್ಮೆ, ನೀನು ಸಾಕಿಂದ ಈಚೆ ಬಾ. ಇದ್ಯಾಕೆ ಇಷ್ಟೊಂದು ಸಾಕಾಗೋಗಿದ್ಯಾ? ತಾಳ್ಮೆ ತಕ್ಕ ಮಗ ಎಲ್ಲ. ನೋಡು ನನ್ ಗಿಣಿ, ಹೋಗಿದ ಕೆಲಸ ಅಚ್ಚುಕಟ್ಟಾಗಿ ಆತು. ನಾಮಿನೇಷನ್ ಫೈಲ್ ಮಾಡಿವ್ನಿ. ಇನ್ನು ನಾಳೆಯಿಂದ ಎಲ್ಲ ಕಡೆ ಪ್ರಚಾರ ಮಾಡ್ಕೊಂಡು ತಿರ್ಗಾದೆಯ. ಒಂದು 15 ದಿವಸ ಎಲೆಕ್ಷನ್ ಬಂದೇ ಬರ್ತದೆ, ಮುಗ್ದೇ ಹೋಯ್ತದೆ. ನಿನ್ನ ಗಂಡ ಅಧ್ಯಕ್ಷ ಆಗೇ ಹೋಯ್ತಾನೆ, ಚಿಂತೆನೆ ಮಾಡೋಕ್ಕೂ ಬೇಡ. ನೋಡಿ, ನೀವು ಸುಮ್ಕಿರಿ, ನನಗೆ ಎಲೆಕ್ಷನ್ ಸುದ್ದಿ ಏನು ಹೇಳ್ಬೇಡಿ.
ಅಯ್ಯೋ ಏನ್ರೇ, ಸಿಟ್ಟು ಯಾಕೆ ಮಾಡ್ಕೊಂಡು? ನಿನ್ ಕೂಟ ಹೇಳೋರ್ ಪ್ರಯೋಜನ ಇಲ್ಲ, ನನ್ನ ಮಗಳೇ ತಗೋದ್ಲು ಹೇಳು. ನಿಮ್ಮ ಮಗಳ ಆ ಏಮನ್ ಜೊತೆಗೆ ಆಟ ಆಡೋಕೆ ಕಳ್ಸಿನಿ, ಅಲ್ಲೇ ತೋಡ್ತಾ ಇದ್ಲು, ನೋಡ್ಲಿಲ್ವೇ? ಅವಳದು ಭಾಳ ಜಾಸ್ತಿ ಆಗದೆ ಇತ್ತೀಚೆಗೆ, ಭಲೇ ಮಾತಾಡ್ತಾಳೆ, ಯಾರಿಗೂ ಮರ್ಯಾದೆನೇ ಕೊಡಕ್ಕಿಲ್ಲ. ನೀವೇ ಮುದ್ದಿಸ್ ಮಡಗಿರೋದು. ಆ ಏಮನ್ನ ಅಷ್ಟು ದೊಡ್ಡ ಹುಡುಗಿನ ಹೋಗಿ ಬಾರೆ ಹೊಡಿತೀನಿ ಅಂತಾಳೆ. ಅಯ್ಯೋ ಏನ್ರೇ, ಅವಳು ಈ ಸತೀಶನ ಮಗಳು, ಹಂಗೆಲ್ಲ ತಪ್ಪು ಮಾಡಕ್ಕಿಲ್ಲ. ಈಗಿನ ಸಣ್ಣವಳು, ಗೊತ್ತಾಗಿಲ್ಲ. ನಾಳೆ ಈ ಸ್ಕೂಲಿಗೆ ಸೇರಿಸಿ ಹೊಸಿ ತಿಳುವಳಿಕೆ ಬಂದ್ಮೇಕೆ ಅವಳೇ ಸರೋತಾಳೆ. ನೋಡ್ತಿರು, ಈ ಸ್ಕೂಲ್ನಾಗ ನನ್ನ ಮಗಳೇ ಫಸ್ಟ್ ರ್ಯಾಂಕ್ ಬರುವಂತೆ ಎಂಥದು ಸ್ಟೂಡೆಂಟ್ ಆಗ್ತಾಳೆ ಅಂತವಳು ನನ್ನ ಮಗಳು. ನೀನು ಅವಳ ಮೇಕೆ ಇಲ್ದಿರೋದು ಹೇಳ್ಬೇಡ. ಹೋಗೋಗು, ಏನಾರ ಸಿಹಿ ಮಾಡೋ ಊಟಕ್ಕೆ. ಹಾಂ ಹಾಂ, ನೀವು ಹಿಂಗೆ ಮುದ್ದಿಸಿ ಮುದ್ದಿಸಿನೇ ಅವಳು ಯಾರಿಗೂ ಮರ್ಯಾದೆ ಕೊಡ್ದಂಗೆ ಹಂಗೆ ಆಡ್ತಾ ಇರೋದು. ನೀವು ಹೇಳಿದ್ದು ಕರೆಕ್ಟು. ಅವಳನ್ನ ಫಸ್ಟು ಈ ಸ್ಕೂಲ್ಗೆ ಹಾಕ್ರಿ. ನೀವು ಈ ಊರ್ನಾಗಿರೋ ಈ ಸ್ಕೂಲ್ಗೆ ಏನು ಬೇಡ, ತಾಲೂಕು ಆಫೀಸ್ ಹತ್ರ ಇರೋ ಕಾನ್ವೆಂಟ್ಗೆ ಹಾಕೋಣ. ಅಯ್ಯೋ ಏನ್ರೇ, ಈ ಊರ್ನಾಗಿರೋ ಮಕ್ಕಳೆಲ್ಲ ಆ ಸ್ಕೂಲ್ನಾಗೆ ಓದಿರೋದು, ಏನಾಗ ಹೋಗೋರೆ? ಇನ್ನ ಚೆನ್ನಾಗಿ ಓದ್ಕೊಂಡು ಫಾರಿನ್ಗೆ ಹೋಗಿರೋರು ಅವರೇ ನಮ್ಮೂರಿಂದವ, ಗೊತ್ತೇನು? ಅದು ಅಲ್ಲದೆ ಈಗ ಈ ಸ್ಕೂಲ್ನ ಸರಿ ಮಾಡ್ಸೋಕ್ಕೆ ಅಲ್ವೇ, ಈ ಸ್ಕೂಲ್ ಆಸ್ಪತ್ರೆ ಎಲ್ಲನೂ ನನಗೆ ಬಿಟ್ಕೊಟ್ಟು ನೀನೇ ಇದಕ್ಕೆಲ್ಲ ದಾರಿ ತೋರಿಸ್ಬೇಕು ಅಂತ ಈ ಜನ ಕೇಳ್ಕೊತಾ ಇರೋದು. ಈ ಸುಮ್ಕಿರೋ ಅವೆಲ್ಲ ನೋಡು, ಇಂಗ್ಲೀಷ್ ಮೀಡಿಯಮ್ ಈ ಸ್ಕೂಲ್ಗಿನ್ನ ಅಚ್ಚುಕಟ್ಟಾಗಿ ಮಾಡಿಸ್ತೀನಿ. ನೀನೇ ಅವಾಗ ನನ್ನ ಮಗನ ಇಲ್ಲೇ ಸೇರ್ಸೋಣ ಅಂತ್ಯ. ಸರಿ, ಈ ಸ್ಕೂಲ್ಗಿನ್ನ ಟೈಮ್ ಅದೇ, ಹೋಗು, ನನ್ನ ಮಗಳು ಕರ್ಕೊಬಂದ್ಬಿಡು, ನಾನು ಅವಳ ಕುಟ ಆಟ ಆಡಬೇಕು. ನೀನು ಬಿಸಿ ಬಿಸಿ ಸಿಹಿ ಅಡುಗೆ ಮಾಡು. ಸಿದ್ದಪ್ಪ ಅವ್ರ ಮನೆಯವ್ರಿಗೂ ಇಲ್ಲೇ ಮಾಡು. ಹೇಳಿವ್ನಿ ಅವನಿಗೆ, ಹೆಂಡ್ರು ಮಕ್ಳಿಗೆ ಕರ್ಕೊಂಡು ನಮ್ಮ ಮನೆಗೆ ಊಟಕ್ಕೆ ಬಾ ಅಂತವ. ಸರಿ ಸರಿ ಆಯಿತು, ಮಂಗಳಮ್ಮನು ಕರ್ಕೊಂಡು ಮಾಡ್ತೀನಿ. ಏನ್ರೇ, ಒಬ್ಬಟ್ಟು ಊಟ ಮಾಡು. ಮಾವ ಇನ್ನು ಕರೀಲೇ? ಸುಮ್ಕಿರ್ರಿ, ಏನೋ ಭಾರಿ ಆಳೆ ಗೆದ್ದು ಬಂದಿರೋರಂಗೆ ಆಡಬೇಡ್ರಿ. ಸರಿ ಆಯ್ತು, ಗೆದ್ಮೇಕೆ ಇಡೀ ಊರಿಗೆ ಊಟ ಹಾಕ್ಸ್ಬಿಡೋಣ ಬಿಡು. ಆಳೆ ಊರು ಹೊಸೂರು ಎರಡು ಸೇರ್ಕೊಬಿಡ್ಲಿ, ಏನಂತಿ? ಓಹೋ, ನನ್ನ ಮಗಳು ಬಂದ್ಲು. ಪುಟ್ಟಿ ಬಾರ್ವ, ಬಾಯ್ಲಿ ಬಾ ಬಾ ಬಾ. ಅಲ್ಲೇ ಮಗಳೇ, ಎಲ್ಲೋಗಿದವ ನೀನು? ಅಪ್ಪ, ಆ ಏಮನ್ ಜೊತೆಗೆ ಆಟ ಆಡ್ತಿದ್ದೆ. ಅವಳು ನನ್ನ ಆಟದ ಮನೆಲ್ಲ ಕಿತ್ತಿ ಬಿಸಾಕಿದ್ಲು, ಅವಳಿಗೆ ಹೊಡಿಯಪ್ಪ. ಹೌದಾ? ಏನದು ಹೌದಾ ಅಂತ ಹಂಗ ರಾಗ ಎಳಿತಿದ್ದೀರಲ್ಲ? ಆ ಹುಡುಗಿ ಎಷ್ಟು ದೊಡ್ಡವಳು, ಅವಳನ್ನ ಅವಳು ಇವಳು ಅಂತವಳೆ, ಹೇಳ್ರಿ ಅವಳಿಗೆ. ನೋಡವ್ವ, ಅವು ಹೇಳ್ದಂಗೆ ಕೇಳ್ಬೇಕು, ಆ ಅಕ್ಕನ ಅಕ್ಕ ಅನ್ಬೇಕು, ಹಂಗೆಲ್ಲ ಅನ್ಬೇಡ್ದು ಐತೆ. ಅಪ್ಪ, ಅಮ್ಮಂಗೂ ಹೊಡಿ, ಅವಳು ಏಮ, ನನಗೆ ಹೊಡಿಯಕ್ ಬಂದ್ಲ, ಅಮ್ಮನ ಹೊಡಿಯಕ್ ಬಂದಾಳೆ, ನೀನ್ ಅಮ್ಮಂಗ್ ಬೈ. ಶ್ರೀಶಾ, ಯವ್ವ, ಸುಮ್ಮನಿರು, ಚಂಡಿ ಆಗ್ಬಿಟ್ಟವಳೆ. ಹೊಡೆದಿಟ್ರೆ ನಮ್ಗೆ ತಿರುಗಿಸಿ ಹೊಡೆದ್ಬಿಟ್ಟು ಆಚೆಗೆ ಹಾಕ್ಬಿಟ್ಟವಳು. ಸುಮ್ಕಿರು, ನಾವಿಬ್ರು ಇವಾಗ ಸೈಲೆಂಟಾಗಿ ಆಡ್ಕೊಳ್ಳೋಣ. ಅವಳೋಗಿ ಅಡುಗೆ ಮನೆಗೆ ಹೋಯ್ತಾಳೆ. ಹಾಂ, ಆಮೇಲೆ ನೀನು ಏನೇನು ನೋಡ್ಬೇಕು ಎಲ್ಲ ಹೇಳು. ಈಗ ಹೇಳ್ಬಿಡ, ಈಗ ನಾನು ಹೊಡಿಯೋಕೋರು ಅವಳು ನಮ್ಮಿಬ್ರಿಗೂ ಹೊಡೆದ್ಬಿಡ್ತಾಳೆ. ಹ್ಞೂ, ಅಪ್ಪಂಗೆ ಹೊಡೆದ್ರೆ ಅಷ್ಟೇ. ನೋಡಿ ನೋಡಿ, ಏನು ಕಲ್ಸಿದ್ದೀರಿ. ಜಾಣ ಅಲ್ವಾ ನನ್ನ ಮಗಳು? ಆಟ ಮಾಡಬಾರ್ದು, ಅವಂಗೆ ಸಿಟ್ಟು ಬರ್ಸ್ಬಾರ್ದು. ಅವಳ ಕೆಲಸ ಎಲ್ಲ ಮಾಡ್ತಾಳಲ್ವಾ? ನೀನು ಜಾಣೆ ಥರ ಆಡ್ಕೋಬೇಕು, ಅವೆಲ್ಲ ಕೇಳಬೇಕು. ನೋಡು, ಅವ್ವ ಕೋಪ ಮಾಡ್ಕೊಂಡೋದ್ಲು. ನೀನು ನನ್ನ ಪ್ರೀತಿ ಮಗಳಲ್ಲೇ. ಇನ್ಮೇಲೆ ಅವಕ್ಕಂಗೆ ಅಕ್ಕ ಅಂತ ಅನ್ನು. ಯಾರಿಗಾದ್ರೂ ಮರ್ಯಾದೆಯಿಂದ ಮಾತಾಡ್ಸ್ಬೇಕು ಕಣವ. ಈ ಸ್ಕೂಲಿಗೆ ಸೇರಿಸ್ಬೇಕಲ್ವಾ ನಿನ್ನ? ಆಮೇಲೆ ಇದೇನಿದು, ಈ ಸತೀಶನ ಮಗಳಿಗೆ ಯಾರಿಗೂ ಮರ್ಯಾದೆ ಕೊಡೋಕ್ಕೆ ಬರೋಕ್ಕಿಲ್ಲ ಅಂತೇಳಿ ನೀನು ನೀಚೆಗೆ ಹಾಕ್ಬಿಡ್ತಾರೆ, ಆಯ್ತಾ? ಹ್ಞೂ, ಸರಿ ಆಯ್ತು, ಬಾ ಮತ್ತೆ ಇವಾಗ. ಎಲ್ಲಿಗೆ ಬಾ? ಹ್ಞೂ, ನೀನು ಹೇಳಿಲ್ವಾ ಅವಾಗಲೇ? ನೀನು ಎಲ್ಗೋ ಹೋಗ್ತಿಲ್ಲ ಅವಾಗ, ನನಗೆ ಕರ್ಕೊಂಡು ಹೋಗಲ್ಲ, ಆಮೇಲೆ ಬಂದು ಚಾಕಿ ಕೊಡ್ತೀನಿ ಅಂತ. ಈಗ ಚಾಕಿ ಕೊಡ್ಸು ಬಾ.